ಕಾಂಗ್ರೆಸ್ ಪಕ್ಷ ಜನರನ್ನ ಕಾರ್ಯಕರ್ತರನ್ನಾಗಿ ಮಾಡಿದೆ. RSS ಯಾರ್ಯಾರನ್ನ ಕಾರ್ಯಕರ್ತರನ್ನ ಮಾಡ್ಕೊಂಡಿದೆ? ಹರ್ಷನ್ ಹುತಾತ್ಮ ನಾಯಕ ಮರ್ತಿದ್ದೀರಿ, ಈಗ ಸುಹಾಸ್ ಶೆಟ್ಟಿನ ತಗೋಬರ್ತಾ ಇದ್ದೀರಿ. ಮೊನ್ನೆ ಸುಹಾಸ್ ಶೆಟ್ಟಿಯ ಶವದ ಅಂತಿಮ ದರ್ಶನ ಮಾಡಲಿಕ್ಕೆ ಬಂದಿರತಕ್ಕಂಥ ಕಲ್ಲಡ್ಕ ಪ್ರಭಾಕರ್ ಭಟ್ರು ಕಾರನ್ನ ಹಿಡಿಯುವಾಗ ನಗ್ತಾ ನಗ್ತಾ ಬರ್ತಾ ಇದ್ದಾರೆ. ಬಿಜೆಪಿಯವರು ಹೆಣದ ಮೇಲೆ ರಾಜಕಾರಣ ಮಾಡೋದನ್ನು ಬಿಡ್ಲಿ. ಬಿಜೆಪಿಯವರಿಗೆ ಕಾನೂನಿನ ಬಗ್ಗೆ ಭಯ ಇಲ್ಲ. ಆದ್ರೆ ಕಾಂಗ್ರೆಸ್ ಇನ್ನೊಂದು ಗುಂಪು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಜನರನ್ನ ಕಾರ್ಯಕರ್ತರನ್ನಾಗಿ ಮಾಡಿದೆ. RSS ಯಾರ್ಯಾರನ್ನ ಕಾರ್ಯಕರ್ತರನ್ನ ಮಾಡ್ಕೊಂಡಿದೆ? ಸರ್ಕಾರಿ ಶಾಲೆ ಮೇಷ್ಟ್ರುಗಳಿಂದ ಹಿಡಿದು, ಸರ್ಕಾರಿ ಅಧಿಕಾರಿಗಳಿಂದ ಹಿಡಿದು, ಪತ್ರಕರ್ತರುಗಳಿಂದ ಹಿಡಿದು ಅವ್ರುಗಳನ್ನ ಬೇರೆ ಬೇರೆ ವೇದಿಕೆ ಕೊಟ್ಟು ಅವ್ರುಗಳನ್ನೆಲ್ಲ ಅವ್ರ ಸಂಘಟನೆ ಸಂಚಾಲಕರನ್ನಾಗಿ ಮಾಡಿದೆ. ಅವ್ರನ್ನ ABVP ಪತ್ರಕರ್ತರನ್ನ ABVP ಕಾರ್ಯಕರ್ತರನ್ನಾಗಿ ಮಾಡಿದೆ, ಬಜರಂಗ ದಳದ ಕಾರ್ಯಕರ್ತರನ್ನಾಗಿ ಮಾಡಿದೆ, BJP ಕಾರ್ಯಕರ್ತರನ್ನಾಗಿ ಮಾಡಿದೆ. ಬೇರೆ ಕಾಂಗ್ರೆಸ್ ಪಕ್ಷ ಯಾವುದೇ ಅಧಿಕಾರಿಗಳನ್ನ ಆ ರೀತಿ ಕರ್ಕೊಂಡು ರಕ್ಷಾಬಂಧನಕ್ಕೂ ಕರ್ಕೊಬಂದಿಲ್ಲ, ಗುರುಪೂಜೆಗೂ ನಾವು ಕರ್ಕೊಬಂದು. ಮಹೇಶ್ ಜೋಶಿ ಮಾಡಿರೋ ಹಲ್ಕಟ್ಟು ಕೆಲಸ ಏನಂದರೆ, ಮಂಡ್ಯದಲ್ಲಿ ಸಾಹಿತ್ಯ ಪರಿಷತ್ತಿನ ಲೆಕ್ಕಾಚಾರವನ್ನು ಇವತ್ತಿಗೂ ಕೊಟ್ಟಿಲ್ಲ, ಸ್ಮರಣ ಸಂಚಿಕೆಯನ್ನು ಇವತ್ತಿಗೂ ಜಾರಿಗೆ ತಂದಿಲ್ಲ ಮತ್ತು ಸರ್ವ ಸದಸ್ಯರ ಬೆಂಬಲವನ್ನು ಪಡೆಯದೆ ಬೇರೆ ಜಾಗದಲ್ಲಿ ಗುಪ್ತವಾದ ಸಭೆಯನ್ನು ಮಾಡಿ ಬೈಲಾಗಳಿಗೆ ತಿದ್ದುಪಡಿಯನ್ನು ತಂದು ಮಹೇಶ್ ಜೋಶಿ ತಾನೇ ಶಾಶ್ವತವಾಗಿ ಅದರಲ್ಲಿ ಪದಾಧಿಕಾರಿಯಾಗಿ ಇರಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಇಡೀ ರಾಜ್ಯದಲ್ಲಿ ಎಲ್ಲ ಚಿಂತಕರು ಎಲ್ಲರೂ ಸಹಿತ ಚರ್ಚೆ ಮಾಡ್ತಿದ್ದಾರೆ. ಮೊದಲ ಬಾರಿಗೆ ಸಾಹಿತ್ಯ ಪರಿಷತ್ತಿಗೆ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಿ ಅಂತ ವಿನಂತಿ ಮಾಡೋ ಪರಿಸ್ಥಿತಿಗೆ ಈ ರಾಜ್ಯದ ಸಾಹಿತ್ಯ ಪರಿಷತ್ ಬಂದಿದೆ. ಅದು ಮಹೇಶ್ ಜೋಶಿ ಕೆಳಗಡೆ ಇದೆ. ಮಹೇಶ್ ಜೋಶಿ ಒಬ್ಬ RSSನ ವರ್ಕರು, ಮಹೇಶ್ ಜೋಶಿ ಒಬ್ಬ BJPಯ ಕಾರ್ಯಕರ್ತ. BJP ಅಧಿಕಾರದಲ್ಲಿದ್ದ ಸಂದರ್ಭದಲ್ಲೇ ಹರ್ಷನ್ ಕೊಲೆ ಆಯಿತು. ಅವನನ್ನ ಕೊಲೆ ಬಗ್ಗೆ ಕೊಪ್ಪದಲ್ಲಿ ನೀವೇ ಎಲ್ಲ ಸೇರಿ ಬ್ಯಾನರ್ ಕಟ್ಟ, ನೀವೇ ಅಂದರೆ ಉದಾಹರಣೆ ನಿಮಗೆಲ್ಲ ಹೇಳ್ತಿರೋದು, ಅವರಿಗೆ ಬ್ಯಾನರ್ ಕಟ್ಟಿರೋದನ್ನು ನಾವು ನೋಡಿದ್ದೀವಿ. ಈಗ ಹರ್ಷನ್ ಹುತಾತ್ಮ ನಾಯಕ ಮರ್ತಿದ್ದೀರಿ, ಈಗ ಸುಹಾಸ್ ಶೆಟ್ಟಿನ ತಗೋಬರ್ತಾ ಇದ್ದೀರಿ. ನನ್ನ ಪ್ರಶ್ನೆ, ನೀವು ಅವನನ್ನು ಹಿಂದೂ ಕಾರ್ಯಕರ್ತ ಅಂತ ರೆಕಗ್ನೈಸ್ ಮಾಡೋದು ಅಂತಾದರೆ BJP ಕಾಲದಲ್ಲಿ R Ashok home minister ಆಗಿರುವಾಗ, ಮುಖ್ಯಮಂತ್ರಿಗಳ ಬಸವರಾಜ ಬೊಮ್ಮಾಯಿ ಇದ್ದಾಗ ಆತನ ಮೇಲೆ ರೌಡಿ ಶೀಟರ್ ಯಾಕೆ ಹಾಕ್ಸಿದ್ರಿ? ಮೊನ್ನೆ ನೀವೇನು ಹೇಳ್ತಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಬಂದಿತ್ತು ಅಂತ. ಸರ್ಕಾರ ತನಿಖೆ ಮಾಡಬೇಕು, ಈ ಪ್ರಕರಣ ನಡೆದೋಗಿದೆ, ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು. ಚಾರ್ಜ್ ಶೀಟ್ನಲ್ಲಿ ಅವೆಲ್ಲವನ್ನು ಸಾಕ್ಷಿಯಾಗಿ ಪರಿಗಣಿಸಿ ಯಾರು ಅಪರಾಧಿ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುವಂತೆ ನೋಡ್ಕೊಳ್ಬೇಕು. It is a judicial process.
ಅಧಿಕಾರ ಲೋಪ ಆಗಿದ್ರೆ ಶಿಕ್ಷೆ ಆಗ್ಬೇಕು.
ಅದನ್ನು ಬಿಟ್ಟು ಕತ್ತಿ ನೀವೇ ತಗೊಳ್ಳಿ ಅಂತ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳದಂತಾದರೆ ಈ ದೇಶದಲ್ಲಿ ಸಂವಿಧಾನ ಇಲ್ವಾ? ಈ ದೇಶದಲ್ಲಿ IPC CRPCಗಳು ಇರೋದೆಂತಕ್ಕೆ? ಈ ದೇಶದಲ್ಲಿ ನ್ಯಾಯಾಲಯಗಳು ಇರೋದೆಂತಕ್ಕೆ? ಕಲ್ಲಡ್ಕ ಪ್ರಭಾಕರ್ ಭಟ್ರು ಹೇಳಿದ ಕೂಡಲೇ ಅದೆಲ್ಲ ಸತ್ಯನಾ? ಕಲ್ಲಡ್ಕ ಪ್ರಭಾಕರ್ ಮೊನ್ನೆ ಕಾರಿಳಿಯತ್ತಿಗೆ, ದಯವಿಟ್ಟು ಇದನ್ನ ರೆಕಾರ್ಡ್ ಮಾಡ್ಕೋಬೇಕು, ಮೊನ್ನೆ ಸುಹಾಸ್ ಶೆಟ್ಟಿಯ ಶವದ ಅಂತಿಮ ದರ್ಶನ ಮಾಡಲಿಕ್ಕೆ ಬಂದಿರತಕ್ಕಂಥ ಕಲ್ಲಡ್ಕ ಪ್ರಭಾಕರ್ ಭಟ್ರು ಕಾರನ್ನ ಹಿಡಿಯುವಾಗ ನಗ್ತಾ ನಗ್ತಾ ಬರ್ತಾ ಇದ್ದಾರ್ರಿ.
ಕಲ್ಲಡ್ಕ ಪ್ರಭಾಕರ್ ಅವರಿಗೆ ಹೃದಯವಂತಿಕೆ ಇಲ್ವಾ? ಸತ್ತೋದವನು ಅವ್ರ ಮನೆ ಮಗ ಅಂತ ಭಾವನೆ ಇಲ್ವಾ ಅವರಿಗೆ? ಬಿಜೆಪಿಯವರು ಹೆಣದ ಮೇಲೆ ರಾಜಕಾರಣ ಮಾಡೋದನ್ನು ಬಿಡಲಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, 25 ಲಕ್ಷ ಅವ್ರ ಕಾರ್ಯಕರ್ತರಿಗೆ ಏನು ಪರಿಹಾರ ಕೊಡ್ತೀವಿ ಅಂತ. ಫಸ್ಟು ಯಾಕಂದರೆ ಇದು ಗೊತ್ತಲ್ಲ, ಡೂಪ್ಲಿಕೇಟ್ ಚೆಕ್ ತಗೊಂಡಿರಕ್ಕೆ ಯಾರು? BY Vijendra. ಹಾಂ, ಅಪ್ಪನ ಹೆಸರಲ್ಲಿ ಚೆಕ್, ಲಂಚದಲ್ಲಿ ಚೆಕ್ಕನ್ನು ಲಂಚನ ಚೆಕ್ ರೂಪದಲ್ಲಿ ತಗೊಂಡಿರ್ತಕ್ಕಂಥ ಧೀಮಂತ ನಾಯಕ BY Vijendra. ದಯವಿಟ್ಟು 25 ಲಕ್ಷ ಹಣ ಅವರಿಗೆ ಸಂದಾಯ ಆಗಬೇಕು. ನಾನು ಆಗ್ರಹ ಪಡಿಸ್ತೀನಿ, ಸುಹಾಸ್ ಶೆಟ್ಟಿಯ ತಾಯಿ ಕ್ಯಾನ್ಸರ್ ಪೇಷಂಟ್ ಅಂತ ಗೊತ್ತಾಗ್ತಾ ಇದೆ, ಕ್ಯಾನ್ಸರ್ ಪೇಷಂಟ್ ಅಂತ ಗೊತ್ತಾಗ್ತಾ ಇದೆ. ನಾನು ಆಗ್ರಹ ಪಡಿಸ್ತೀನಿ, BJP ಪಕ್ಷದ ಕಾರ್ಯಕರ್ತನಾಗಿ ದುಡಿದಿದ್ದ ಅವನು, ಆದ್ದರಿಂದ BJP ಪಕ್ಷದವರು ಅವ್ರ ತಾಯಿಯ ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಭರಿಸ್ಬೇಕು. ಯಾಕಂದರೆ ಆ ತಾಯಿ ನಮಗೂ ತಾಯಿ ಇದ್ದಂಗೆ, ತಾಯಿಯ ಆ ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಭರಿಸ್ಬೇಕು. 25 ಲಕ್ಷ ರೂಪಾಯಿ ಅವ್ರ ಕುಟುಂಬಕ್ಕೆ ಆಧಾರವಾಗಿ, ಮೋಹನ್ ಶೆಟ್ಟರ ಕುಟುಂಬವನ್ನು ನಡೆಸಲಿಕ್ಕೆ ಆಧಾರವಾಗಿ. ಮತ್ತು ಅದೇ ರೀತಿಯಾಗಿ ನಾನು ಕೇಳ್ತೀನಿ, ನೀವು ಅಲ್ಲಿ ಮತ್ತೊಂದು ಗುಂಪು ಗಲಭೆಗೆ ಸತ್ತೋದ್ನಲ್ಲ ಸರ್ ಅಶ್ರಫ್ ಅಂತ, ಅವನಿಗೆ ಯಾಕೆ ನೀವು 25 ಲಕ್ಷ ದುಡ್ಡು ಕೊಟ್ಟಿಲ್ಲ? ನೀವ್ಯಾಕೆ ಕೊಡ್ತಾ ಇಲ್ಲ BJಪಿಯವರು? ಇದನ್ನು ನೀವು ಪ್ರಶ್ನೆಯನ್ನು ಮಾಡಬೇಕಂದ್ರೆ ಸುಹಾಸ್ ಶೆಟ್ಟಿಯ ಕೊಲೆಗೆ BJಪಿಯ ಪ್ರಚೋದನೆಯ ರಾಜಕಾರಣವೇ ಕಾರಣ ಅನ್ನೋದು ನಮ್ಮ ಸ್ಪಷ್ಟ ಅಭಿಪ್ರಾಯ. ಸುಹಾಸ್ ಶೆಟ್ಟಿಯನ್ನು ಕೊಲ್ಲಿಸೋದೇ BJಪಿಯ ಪ್ರಚೋದನೆಯ ರಾಜಕಾರಣದ ಭಾಗವಾಗಿ. ಅದಕ್ಕೆ ನಾನು ಹೇಳಿದೆ, BJಪಿಯ ನಾಯಕರುಗಳ ಮಕ್ಕಳು ಇಲ್ಲಿ BJP ಭಾರಿ ಭಾಷಣ ಮಾಡೋರ ಮಗ MD ಆಗ್ತಾನೆ, ಡಾಕ್ಟರ್ ಆಗ್ತಾನೆ, ಭಾರಿ ಪ್ರಚೋದನೆ ಮಾಡೋರ ಮಗ ಡಾಕ್ಟರ್ ಆಗ್ತಾನೆ, CT Ravi ಮಗ ಉನ್ನತ ವಿದ್ಯಾಭ್ಯಾಸದ ಪಡೆಯಲಿಕ್ಕೆ ಹೋಗ್ತಾರೆ, ಆರ್ಗ ಜ್ಞಾನೇಂದ್ರ ಅವರ ಮಕ್ಕಳು ವಿದ್ಯಾವಂತರಾಗ್ತಾರೆ, ಕಾಂಟ್ರಾಕ್ಟರ್ಸ್ ಆಗ್ತಾರೆ, ಬಿಸ್ನೆಸ್ ಪೀಪಲ್ ಆಗ್ತಾರೆ. ಯಾಕೆ ಸರ್ ಬಡವ್ರ ಮಕ್ಕಳನ್ನು ಬೀದಿ ಮೇಲೆ ನಿಲ್ಲಿಸ್ತೀರಿ? ಗೋರಕ್ಷಣೆ ಅವರು ಮಾಡಲಿ, ಯಾಕೆ ಮಾಡಬಾರ್ದ? ಅವ್ರು ಯಾಕೆ ಮಾಡೋಕ್ಕೆ ಹೋಗಲ್ಲ?
ಧರ್ಮರಕ್ಷಕರಾಗಿ.
ಅವ್ರು ಧರ್ಮರಕ್ಷಕರಂತ ಪೋಸ್ ಕೊಡು ಭಾಷಣ ಯಾಕೆ ಮಾಡ್ತಾರೆ? ಪೋಸ್ ಕೊಡಲಿ, ಕೆಲಸ ಮಾಡಲಿ. ನಮ್ಮ ಕಾಂಗ್ರೆಸ್ ಸ್ಪಷ್ಟ ಹೇಳ್ತಾ ಇದೆ, ಬದುಕಿನ ರಾಜಕಾರಣವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಈಗಲೂ ಹೇಳ್ತೀನಿ, ಇನ್ಸ್ಟಾಗ್ರಾಮು ಇದರಲ್ಲಿ ಏನು ಬಂದಿದ್ದೆ ಅದನ್ನು ಅಮೂಲಾಗ್ರವಾಗಿ ತನಿಖೆಯನ್ನು ಮಾಡಬೇಕು. ಆ ರೀತಿ ಏನಾದ್ರು ಪ್ರಚೋದನೆ ಹಾಕಿ ಈ 5 ಜನ ಆರೋಪಿಗಳಲ್ಲಿ ಇನ್ಯಾರಾದರೂ ಅದ್ರಾಗಿದ್ದರೂ ಸಹಿತ ಅವರನ್ನು ಸಹಿತ ಇಲಾಖೆ ಬಂಧಿಸಬೇಕು ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಅಶ್ರಫ್ ಕೊಲೆ ಕೇಸ್ನಲ್ಲಿ ಸಹಿತ ಯಾರ್ಯಾರು ಇದ್ದಾರೆ, ಅದು ಕೊಲೆಗಡುಕರೆಲ್ಲ ಹೋಗಿ MLA ಆಫೀಸಲ್ಲಿ ಕೂತಿದ್ದಾರೆ ರೀ. ಕೊಲೆ ಮಾಡಿದವರು MLA ಆಫೀಸಲ್ಲಿ ಕೂತಿದ್ದಾರೆ. ಇದ ದೇಶ, ಇದ ವ್ಯವಸ್ಥೆ. ಕೊಲೆ ಮಾಡಿದವರು ನಿಮಗೆ ಗೊತ್ತಿದೆ ಅಲ್ಲ, ಕೊಲೆಗಡುಕರು ಹೋಗಿ MLA ಆಫೀಸಲ್ಲಿ ಕೂತಿದ್ದಾರೆ, ಭರತ್ ಶೆಟ್ಟಿ ಜೊತೆ ಕೂತಿದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇಂಥ ವಿಚಾರದಲ್ಲಿ ಹಾಗಾಗಿ ಎಲ್ಲ ಅವರೆಲ್ಲ ಸಸ್ಪೆಂಡ್ ಆದ ಗಿರಾಕಿಗಳ ಪೂರ ಜನ. ಯಾರು? ಯಶ್ಪಾಲ್ ಸುವರ್ಣ ಸಸ್ಪೆಂಡ್ ಗಿರಾಕಿ, ಹರೀಶ್ ಪೂಂಜಾ ಸಸ್ಪೆಂಡ್ ಗಿರಾಕಿ, ಭರತ್ ಶೆಟ್ಟಿ ಸಸ್ಪೆಂಡ್ ಗಿರಾಕಿ. 6 ತಿಂಗಳು ಸಸ್ಪೆಂಡ್ ಆಗಿದೆ ಅನುಚಿತವಾದ ವರ್ತನೆ ಕಾರಣ. ಅನುಚಿತವಾದ ವರ್ತನೆಗಳನ್ನು ನೀವು ನೋಡಿದ್ದೀರಿ, ಅದು ನಾವ್ಯಾರು ಅನುಚಿತ ವರ್ತನೆ ಸರಿಯೋ ತಪ್ಪ ಚರ್ಚೆ ಮಾಡೋದು ಬೇಡ, ನೀವು ನೋಡಿದ್ದೀರಿ. ಹಾಗಾಗಿ ಇದನ್ನು ನಾವು ಸ್ಪಷ್ಟವಾಗಿ ಹೇಳುವಂಥದ್ದು.
ಹಾಗಾಗಿ ಕೊಲೆಗಳು ಈ ದೇಶದಲ್ಲಿ ಕ್ರೌರ್ಯವನ್ನು ಬಿತ್ತಬಾರ್ದು ಅನ್ನೋದೇ ನಮ್ಮ ಕಾಳಜಿ, ಕ್ರೌರ್ಯವನ್ನು ಬಿತ್ತೋದು. ಹಾಗಾಗಿ ಹರ್ಷನ್ ಕೊಲೆ ಕೇಸಲ್ಲಿ ಏನು ಮಾಡಿದ್ರಿ? ಹರ್ಷನ್ ಕೊಲೆ ಕೇಸಲ್ಲಿ BJPಯವರು ನಿಮ್ಮದು ರೂಲಿಂಗ್ ಇತ್ತಲ್ಲ, ಅವನಿಗೆ ಯಾಕೆ ರಕ್ಷಣೆ ಕೊಡಲಿಲ್ಲ, ಯಾಕೆ ಕೊಟ್ಟಿರಲಿಲ್ಲ? ಇದನ್ನು ನಾವು ನೋಡಬೇಕು. ಹಾಗಾಗಿ ಮೊನ್ನೆ ಪರಮೇಶ್ವರ್ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಮಂಗಳೂರಿಗೆ ಬಂದವರು ಏನು ಅವ್ರೇನು ಕದ್ದೋಡ್ಲಿಲ್ಲ ಹೋಮ್ ಮಿನಿಸ್ಟ್ರು. ನಾನು ಸರ್ಕ್ಯೂಟ್ ಹೌಸಲ್ಲಿ ಇದ್ದೀನಿ, ಯಾವ ಕಾರ್ಯಕರ್ತರು ಬೇಕಾದ್ರೆ ಬಂದು ನನ್ನನ್ನು ಭೇಟಿ ಆಗ್ಬೋದು, ಅವ್ರ ಅಹವಾಲನ್ನು ಹೇಳ್ಕೊಳ್ಬೋದು. ಸರ್ಕ್ಯೂಟ್ ಹೌಸ್ ಸಾರ್ವಜನಿಕರಿಗೆ ಮುಕ್ತವಾಗಿರ್ತಕ್ಕಂಥ ಜಾಗ, ನಾನು ಯಾರನ್ನು ಡಿನೈ ಮಾಡೋದಿಲ್ಲ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಹತ್ಯೆ ರಾಜಕಾರಣದ ವಿರುದ್ಧ, ಕಾಂಗ್ರೆಸ್ ಪಕ್ಷ ಕೋಮು ಪ್ರಚೋದನೆ ರಾಜಕಾರಣದ ವಿರುದ್ಧ. ಈ ಕೋಮು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಜಾರಿಗೆ ತರ್ತೀವಿ ಅಂತಂದರು. ಸರ್ಕಾರದ ಮೇಲೆ ಭಯ ಅಲ್ಲ, BJPಯವರಿಗೆ ಕಾನೂನಿನ ಬಗ್ಗೆ ಭಯ ಇಲ್ಲ. ಆ ಮೊನ್ನೆ 3 ಘಟನೆ ಆದಮೇಲೆ ಯಾರ್ಯಾರಿಗೆ ಚೂರಿ ಹಾಕಕ್ಕೆ ಹೋದರು, ಯಾರ್ಯಾರನ್ನ ತಲೆ ಹಿಡಿಯಕ್ಕೆ ಹೋದರು, ಅವನು ಯಾರು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಿರಿಯಡ್ಕದಲ್ಲಿ ಹಿಡ್ಕೊಂಡು ಹೊಡೆಯೋಕೆ ಹೋಗ್ತಾರೆ. ಇಬ್ಬರು ಜೈಲಲ್ಲಿ ಅರೆಸ್ಟ್ ಆಗಿದ್ದಾರೆ 307 ಕೇಸಲ್ಲಿ. BJPಯವರು ಮಾಡ್ತಾ ಇದ್ದಾರೆ. ಸುಹಾಸ್ ಶೆಟ್ಟಿಯನ್ನು ಪ್ರಚೋದನೆ ಮಾಡಿದವರು, ಸುಹಾಸ್ ಶೆಟ್ಟಿಯ ಕೊಲೆ ಯಾಕಾಯಿತು ಅಂತಂದರೆ ಎಲ್ಲರೂ ಹೇಳ್ತಿದ್ರು ಫಾಜಿಲ್ ಕೊಲೆಗೆ ಲಿಂಕ್ ಅಂತೇಳಿ. ನಾನು ಈಗಲೂ ಸ್ಪಷ್ಟವಾಗಿ ಹೇಳ್ತೀನಿ, ಫಾಜಿಲ್ ಯಾವ್ದಾದ್ರು ಸಂಘಟನೆಗೆ ಸೇರಿದವನಾಗಿದ್ನ? ಇನ್ನು ಈಗಷ್ಟೇ ಡಿಗ್ರಿಯನ್ನು ಮುಗಿಸದೇ ಇರತಕ್ಕಂಥ ಚಿಕ್ಕ ಹುಡುಗ ಅವನು, ಅವನನ್ನು ಪ್ರಚೋದನೆ ಮಾಡಿ ಕೊಲಿಸಿದವ್ರು ಯಾರು? ಕೊಲಿಸಿದವ್ರು ಯಾರು? ಹಾಗಾಗಿ ಸುಹಾಸ್ ಶೆಟ್ಟಿಯ ಮೇಲೆ ಇನ್ನೂ ಒಂದಿದೆ, ಸುಹಾಸ್ ಶೆಟ್ಟಿಯನ್ನು ಯಾರು ಹುತಾತ್ಮ ನಾಯಕ ಅಂತ ಬಿಂಬಿಸಕ್ಕೆ ಹೋಗ್ತಾ ಇದ್ದಾರೆ ಅವರು ಸ್ಪಷ್ಟವಾಗಿ ಅರ್ಥ ಮಾಡಬೇಕು. ಅವನು ಕೊಲೆ ಯತ್ನ ಮಾಡಿದವರಲ್ಲಿ ಸುಹಾಸ್ ಶೆಟ್ಟಿಯ ಧರ್ಮ ಜಾತಿಗೆ ಸೇರಿದವನು ಇದ್ದಾನೆ, ದಲಿತ ಸಮುದಾಯದವ್ರ ಮೇಲೂ ದೌರ್ಜನ್ಯ ಮಾಡಿದ, ದಲಿತ ಸಮುದಾಯದವ್ರ ಮೇಲೂ ದೌರ್ಜನ್ಯ. ಹಾಗಾದ್ರೆ BJPಯವರು ದಲಿತ ವಿರೋಧಿಗಳ? ದಲಿತ ವಿರೋಧಿಗಳ? ಹಾಗಾಗಿ ನಮ್ಮ ಪ್ರಶ್ನೆ ಇಷ್ಟೇ, ಇನ್ನೊಬ್ಬನ ಕೊಲೆ ಆಗಬಾರ್ದು. ಕೊಲೆಯನ್ನು ಯಾರ್ಯಾರು ಮಾಡಿದ್ದಾರೆ ಕೊಲೆಗಡಕರು, ಅವ್ರಿಗೆ ಕಾನೂನು ಪ್ರಕಾರನೇ ಶಿಕ್ಷೆ ಆಗಬೇಕು. ಅದಕ್ಕೆ ಪರಸ್ಪರ ಯಾರೋ ಕೊಂದಿದ್ದಕ್ಕೆ ಯಾರೋ ಮೇಲೆ ಕುತ್ತಿಗೆ ಹಾರಿಸ್ತೀವಿ ಅನ್ನೋಂಥ ರಾಜಕಾರಣ ಇದೆಯಲ್ಲ, ಇದು ರಕ್ಕಸರ ರಾಜಕಾರಣ. ಆ ರಕ್ಕಸರ ರಾಜಕಾರಣವನ್ನು ಬೆಂಬಲಿಸ್ತಾ ಇರ್ತಕ್ಕಂಥದ್ದು BJP, RSS, Bajrang Dal ಮತ್ತು ಈ ಚಟುವಟಿಕೆ. ಆದರೆ ಈಗಲೂ ನಾನು ಹೇಳ್ತೀನಿ, ಮೊನ್ನೆ ಯಾರು ಬಜರಂಗ ದಳದ ಕಾರ್ಯಕರ್ತರು ಇಲ್ಲೆಲ್ಲ ಮಾಡ್ತಾಯಿದ್ರು, ಅವ್ರ ಭಾವನೆಗಳಿಗೆ ಅರ್ಥ ಮಾಡಲಿ. ನಿಮ್ಮನ್ನು ಬೀದಿ ಮೇಲೆ ಬಿಟ್ಟಿದ್ದಾರೆ, ನಿಮ್ಮಗಳನ್ನು ದೌರ್ಜನ್ಯವನ್ನು ನೋಡಿ ರಾಜಕಾರಣ ಮಾಡೋರು ಸುಖವಾಗಿದ್ದಾರೆ, ಅವರು ಬುದ್ಧಿವಂತರಾಗಿದ್ದಾರೆ, ಅವರು ಹಾಗಾಗೇನೆ ಹಿಂದೂ ಕಾರ್ಯಕರ್ತ ಹಿಂದೂ ಕಾರ್ಯಕರ್ತ ಅಂತ ಬರೀತಾ ಇದ್ದಾರೆ. ಹೆಂಗೆ ಹಿಂದೂ ಕಾರ್ಯಕರ್ತ ಆಗಕ್ಕೆ ಸಾಧ್ಯ? ಒಪ್ತೀರಾ? ನೀವಾರು ಒಪ್ತೀರಾ? ಹಿಂದೂ ಧರ್ಮ ಎಂಥವ್ರಿಗೆ ಗುತ್ತಿಗೆ ಬರ್ಕೊಟ್ಟಿದ್ದೀವ ಲೆಟ್ರೆಲ್ಲ, ನೀವು ಬರ್ಕೊಟ್ಟಿದ್ದೀರಾ ನಮ್ಮ ಧರ್ಮದ ಕಾರ್ಯಕರ್ತ ಆಗಿರುವಂಥ? ಧರ್ಮ ಯಾರ ಕಾರ್ಯಕರ್ತರ ಮೇಲೆ ನಿಂತಿಲ್ಲ, ಪಕ್ಷಗಳ ಕಾರ್ಯಕರ್ತರ ಮೇಲೆ ನಿಂತಿದೆ, ಸಂಘಟನೆಗಳ ಕಾರ್ಯಕರ್ತರ ಮೇಲೆ ನಿಂತಿದೆ. ಧರ್ಮ ವಿಶಾಲವಾದದ್ದು, ಆಚರಣೆ ಮೇಲೆ, ಅವ್ರವ್ರ ಆಚರಣೆ ಮೇಲೆ.
ಆಚರಣೆ ಮೇಲೆ ನಂಬಿಕೆ.
ಧರ್ಮನ ಮಾಡೋಕ್ಕೆ, ಧರ್ಮ ರಕ್ಷಣೆಗೆ ಯಾರು ಹಾಕ್ತಾರೆ? ಯಾರು ಧರ್ಮ ರಕ್ಷಣೆ ಕಾರ್ಯಕರ್ತ?
ಧರ್ಮ ಅವ್ರ ಹೃದಯದೊಳಗಿರಬೇಕು.
ಹೃದಯದೊಳಗೆ ಬರಬೇಕು. ಧರ್ಮ ರಕ್ಷಣೆಗೆ ಕಾರ್ಯಕರ್ತ ಇಲ್ಲ. ಆ ಹಿಂದೂದ ಕಾರ್ಯಕರ್ತ ಅಂತ ಏನು ಮಾಧ್ಯಮಗಳು ಇವರೆಲ್ಲ ಹೇಳ್ತಾ ಇದ್ದಾರೆ BJPಯವರು, ಅವರೆಲ್ಲರಿಗೂ ಸಹಿತ ಮೂರ್ಖತನ ಇದೆ. ಆ ಮೂರ್ಖತನದಿಂದ ಅದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಸುಹಾಸ್ ಶೆಟ್ಟಿ ಅಂತವನು ಹಿಂದೂ ಧರ್ಮದ ಪ್ರತೀಕ ಅಲ್ಲ.
ಉಗ್ರಗಾಮಿಗಳು ಮುಸಲ್ಮಾನ್ ಧರ್ಮದ ಪ್ರತೀಕ ಅಲ್ಲ. ಸುಹಾಸ್ ಶೆಟ್ಟಿ ಅಂತವರು, ಕಲ್ಲಡ್ಕ ಪ್ರಭಾಕರ್ ಭಟ್ರಂಥವ್ರು ಹಿಂದೂ ಧರ್ಮದ ವಕ್ತಾರಿಕೆ ಅಲ್ಲ. ರಾಹುಲ್ ಗಾಂಧಿ ಸ್ಪಷ್ಟ ಹೇಳಿದ್ದಾರೆ, ಬಿಜೆಪಿಯವರು ಹೇಳ್ತಕ್ಕಂಥ, RSSನವ್ರು ಹೇಳ್ತಕ್ಕಂಥ ಧರ್ಮದ ಆಧಾರದ ಮೇಲೆ ನಾವು ನಂಬಿಕೆ ಇಟ್ಟಿಲ್ಲ, ನಾವು ನಂಬಿಕೆ ಇಟ್ಟಿಲ್ಲ. ನಾವು ಧರ್ಮದ ಮೇಲೆ ನಂಬಿಕೆ ಇಟ್ಟಿರೋದು ಅದು ರಾಮಕೃಷ್ಣ ಪರಮಹಂಸರ ವಿಚಾರಧಾರೆಯ ಧರ್ಮದ ಮೇಲೆ, ವಿವೇಕಾನಂದರ ಧರ್ಮದ ಮೇಲೆ, ನಾರಾಯಣ ಗುರುಗಳ ಧರ್ಮದ ಮೇಲೆ, ಬಸವಣ್ಣ ಹೇಳಿದ ಧರ್ಮದ ಮೇಲೆ, ಕುವೆಂಪು ಹೇಳಿರ್ತಕ್ಕಂಥ ಧರ್ಮದ ಮೇಲೆ, ಕನಕ ಹೇಳಿರ್ತಕ್ಕಂಥ ಧರ್ಮದ ಮೇಲೆ. ಬಿಜೆಪಿಯವರು ನಿಂತಿರೋದು ಅವ್ರು ಯಾರೋ ಒಂದು ಮೂರ್ನಾಲ್ಕೈದು ಜನ ಇದ್ದಾರಲ್ಲ, ಒಂದಷ್ಟು ಜನ ತೀರೋಗಿದ್ದಾರೆ, ಒಂದಷ್ಟು ಜನ ಬದುಕಿದ್ದಾರೆ. ಆ ಕೂಗುಮಾರಿಗಳ ಮೇಲೆ, ಕೂಗುಮಾರಿಗಳ ಆಧಾರದಲ್ಲಿ ಹಿಂದೂ ಧರ್ಮ ಇಲ್ಲ.
Shri BGS Science and Commerce PU College, Sringeri. 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.